ಅರೆ ಅರೆ ತಮ್ಮ, ಓಂ ಶಾಂತಿ ಕಣೋ. ಬಾಬಾ ಹೇಳ್ತಾ ಇದ್ದಾರೆ, ಸಂಕಲ್ಪ ಶಕ್ತಿಯ ಮಹತ್ವವನ್ನು ಅರ್ಥ ಮಾಡಿಕೊಂಡು ಅದನ್ನು ಹೆಚ್ಚಿಸ್ಬೇಕಂತೆ ಮತ್ತು ಪ್ರಯೋಗದಲ್ಲಿ ತರಬೇಕಂತೆ. ರಿವೈಸ್ ಡೇಟು 99ರ Murali ಬಾಬಾ ಹೇಳ್ತಿದ್ದಾರೆ ತಮ್ಮ. ಸರಿ, ಸಂಡೇ ಅಂತ ನಿದ್ದೆ ಮಾಡ್ತಿದ್ಯಾ, ಇವತ್ತು ಎದೋಳು ನೋಡು. ಬಾಬಾ ಶ್ರೇಷ್ಠ ಸಂಕಲ್ಪ ಮಾಡಬೇಕಂತೆ, ಸಮಯ ವೇಸ್ಟ್ ಮಾಡಬಾರ್ದು. ಸಂಕಲ್ಪ ಹೇಗಿರುತ್ತೋ ನಮ್ಮ ಮನಸ್ಸು ಹಂಗೆ ಇರುತ್ತಂತೆ.
ಓಂ ಶಾಂತಿ ಅಣ್ಣ. ಅಣ್ಣ, ಇವತ್ತು ಬಾಬಾ ಹೇಳ್ತಿದ್ದಾರೆ, ಅತ್ಯುನ್ನತ ತಂದೆ ತಮ್ಮ ನಾಲ್ಕಾರು ಕಡೆಯ ಶ್ರೇಷ್ಠ ಮಕ್ಕಳನ್ನ ಇವತ್ತು ನೋಡ್ತಾ ಇದ್ದಾರೆ, ಹರ್ಷಿತವಾಗ್ತಾ ಇದ್ದಾರೆ. ಯಾಕೆಂದ್ರೆ ಇಡೀ ವಿಶ್ವದ ಆತ್ಮಗಳಲ್ಲಿ ತಾವು ಮಕ್ಕಳು ಶ್ರೇಷ್ಠ ಅಂದರೆ ಹೈಯೆಸ್ಟ್ ಆಗಿದ್ದೀರಿ. ಜಗತ್ತಿನವರು ಹೈಯೆಸ್ಟ್ ಇನ್ the world ಎಂದು ಹೇಳ್ತಾರೆ, ಅದು ಕೂಡ ಒಂದು ಜನ್ಮಕ್ಕಾಗಿ. ಆದರೆ ತಾವು ಮಕ್ಕಳು ಹೈಯೆಸ್ಟ್ ಶ್ರೇಷ್ಠ ಇಡೀ ಕಲ್ಪದಲ್ಲಿ ಆಗಿದ್ದೀರಿ. ಇಡೀ ಕಲ್ಪದಲ್ಲಿ ತಾವು ಶ್ರೇಷ್ಠವಾಗಿದ್ದೀರಿ. ತಮ್ಮ ಅನಾದಿ ಕಾಲವನ್ನ ನೋಡಿ ಆದಿ ಕಾಲದಲ್ಲೂ ಕೂಡ ತಾವು ಎಲ್ಲ ಆತ್ಮರು ತಂದೆಯ ಜೊತೆ ಸಮೀಪದಲ್ಲಿ ಇರುವಂತಹವರಾಗಿದ್ದೀರಿ, ನೋಡುತ್ತಿದ್ದೀರಿ. ಅನಾದಿ ರೂಪದಲ್ಲಿಯೂ ತಂದೆಯ ಜೊತೆ ಜೊತೆಗೆ ಸಮೀಪದಲ್ಲಿ ಇರುವಂತಹ ಶ್ರೇಷ್ಠ ಆತ್ಮಗಳಾಗಿರುವಿರಿ. ಎಲ್ಲರೂ ಇರುತ್ತಾರೆ, ಆದರೆ ತಮ್ಮ ಸ್ಥಾನ ಬಹಳ ಸಮೀಪವಿದೆ. ಆದ್ದರಿಂದ ಅನಾದಿ ರೂಪದಲ್ಲಿ ಕೂಡ ಅತ್ಯುನ್ನತ ಸ್ಥಾನದಲ್ಲಿ ಇದ್ದೀರಿ. ನಂತರ ಆದಿಕಾಲಕ್ಕೆ ಬನ್ನಿ, ಅಲ್ಲಿ ಎಲ್ಲ ಮಕ್ಕಳು ದೇವತಾ ಸ್ಥಾನದಲ್ಲಿ ದೇವತಾ ರೂಪದಲ್ಲಿ ಇದ್ದೀರಿ. ತಮ್ಮ ದೇವತಾ ಸ್ವರೂಪ ನೆನಪಿದೆಯಾ? ಆದಿಕಾಲದಲ್ಲಿ ಸರ್ವ ಪ್ರಾಪ್ತಿಗಳ ಸ್ವರೂಪರಾಗಿದ್ದೀರಿ. ತನು, ಮನ, ಧನ ಮತ್ತು ಜನ ನಾಲ್ಕು ಸ್ವರೂಪಗಳಲ್ಲಿ ಶ್ರೇಷ್ಠರಾಗಿದ್ದೀರಿ. ಸದಾ ಸಂಪನ್ನರಾಗಿದ್ದೀರಿ, ಸರ್ವ ಪ್ರಾಪ್ತಿಯ ಸ್ವರೂಪರಾಗಿದ್ದೀರಿ. ಇಂತಹ ದೇವತಾ ಪದವಿ ಬೇರೆ ಯಾವ ಆತ್ಮಗಳಿಗೂ ಲಭ್ಯವಾಗೋದಿಲ್ಲ. ಧರ್ಮಾತ್ಮರೇ ಆಗಲಿ ಮಹಾತ್ಮರೇ ಆಗಿರಲಿ, ಆದರೆ ಇಂತಹ ಸರ್ವ ಪ್ರಾಪ್ತಿಗಳಿಂದ ಶ್ರೇಷ್ಠ ಅಪ್ರಾಪ್ತಿಯ ಕುರುಹು ಇಲ್ಲ. ಈ ರೀತಿ ಯಾರು ಕೂಡ ಅನುಭವ ಮಾಡಲು ಸಾಧ್ಯವಿಲ್ಲ. ಮಧ್ಯಕಾಲದಲ್ಲಿ ಬನ್ನಿ, ಮಧ್ಯಕಾಲದಲ್ಲಿ ಕೂಡ ತಾವು ಆತ್ಮರು ಪೂಜ್ಯರಾಗಿರುತ್ತೀರಿ.
ಸ್ಮೃತಿಯನ್ನು ಇಮರ್ಜ್ ಮಾಡ್ಕೊಳ್ಬೇಕು ಅಂತ ಬಾಪ್ದಾದ ಹೇಳ್ತಾರೆ. ಮನಸ್ಸಿನಲ್ಲಿ ಬುದ್ಧಿಯಲ್ಲಿ ಈ ಪ್ರಾಪ್ತಿಯನ್ನು ಪುನರಾವರ್ತಿಸ್ಬೇಕಂತೆ. ಎಷ್ಟು ಸ್ಮೃತಿಯನ್ನು ಇಮರ್ಜ್ ಇಟ್ಟುಕೊಳ್ಳುತ್ತೇವೆ ಅಷ್ಟು ಸ್ಮೃತಿಯಿಂದ ಆತ್ಮಿಕ ನಶೆ ಇರುತ್ತೆ, ಸಂತೋಷವಿರುತ್ತೆ, ಶಕ್ತಿಶಾಲಿ ಆಗ್ತೀವಿ. ಇಂತಹ ಹೈಯೆಸ್ಟ್ ಆತ್ಮ ಆಗಿದ್ದೇವೆ, ನಾವೇ ಹೈಯೆಸ್ಟ್ ಶ್ರೇಷ್ಠ ಆಗಿದ್ದೇವೆ ಮತ್ತು ಸದಾ ಆಗುತ್ತಾ ಇರುತ್ತೇವೆ ಎಂಬ ನಿಶ್ಚಯ ಖಚಿತವಾಗಿದ್ಯಾ ಅಂತ ಬಾಬಾ ಕೇಳ್ತಾ ಇದ್ದಾರೆ. ಈ ನಶೆ ಇದೆಯಾ? ದೃಢವಾದ ನಿಶ್ಚಯವಿರುವಂಥವರು ಕೈ ಎತ್ತಿ, ಟೀಚರ್ಸ್ ಕೂಡ ಕೈ ಎತ್ತಿ ನಿಂತಿದ್ದಾರೆ. ಮಾತೆಯರು ಸದಾ ಖುಷಿಯ ಉಯ್ಯಾಲೆಯಲ್ಲಿ ತೂಗುತ್ತಿರುತ್ತಾರೆ ಅಲ್ಲವೇ? ಮಾತೆಯರಿಗೆ ಬಹಳ ನಶೆ ಇರುತ್ತೆ. ಯಾವ ನಶೆ ಇರುತ್ತೆ? ಬಾಬಾ ನಮಗಾಗಿ ಬಂದಿದ್ದಾರೆ, ಈ ನಶೆ ಇದೆ ಅಲ್ವಾ? ದ್ವಾಪರದಿಂದ ಎಲ್ಲರೂ ಪತನಕ್ಕೆ ಇಳಿದಿದ್ದಾರೆ. ಆ ಕಾರಣ ತಂದೆಗೆ ಮಾತೆಯರ ಮೇಲೆ ಬಹಳ ಪ್ರೀತಿ ಇದೆ ಮತ್ತು ವಿಶೇಷವಾಗಿ ಮಾತೆಯರಿಗಾಗಿ ತಂದೆ ಬಂದಿದ್ದಾರೆ. ಮಾತೆಯರು ಖುಷಿಯಾಗುತ್ತಿದ್ದಾರೆ.
ಆದರೆ ಸದಾ ಖುಷಿಯಾಗಿರಿ. ಆಗಲ್ಲ ಈಗ ಕೈ ಎತ್ತಿದ್ದೇವೆ ಮತ್ತು ಟ್ರೈನಿನಲ್ಲಿ ಹೋಗುವಾಗ ಸ್ವಲ್ಪ ಸ್ವಲ್ಪವೇ ನಶೆ ಇಳಿಯುತ್ತಾ ಹೋಗಬಾರ್ದು. ಸದಾ ಏಕರಸ ಅವಿನಾಶಿ ನಶೆಯಾಗಿರಬೇಕು. ಕೆಲವೊಮ್ಮೆ ನಶೆಯಲ್ಲ, ಸದಾಕಾಲದ ನಶೆ ಸದಾಕಾಲದ ಖುಷಿಯನ್ನು ಕೊಡುತ್ತೆ. ತಾವು ಮಾತೆಯರ ಮುಖ ಆತ್ಮಿಕ ಗುಲಾಬಿಯಂತೆ ದೂರದಿಂದ ಕಾಣಿಸಬೇಕು. ಏಕೆಂದರೆ ಈ ವಿಶ್ವವಿದ್ಯಾಲಯದ ಮಾತು ಎಲ್ಲರಿಗೂ ಇಷ್ಟವಾಗತ್ತೆ. ವಿಶೇಷತೆ ಏನೆಂದರೆ ಮಾತೆಯರು ಆತ್ಮಿಕ ಗುಲಾಬಿಯಂತೆ ಸದಾ ಅರಳುವ ಹೂಗಳಾಗಿದ್ದಾರೆ ಮತ್ತು ಮಾತೆಯರೇ ಜವಾಬ್ದಾರಿಯನ್ನು ತೆಗೆದುಕೊಳ್ಳಬೇಕು. ಮಾತೆಯರು ಇಂತಹ ಮಹಾನ್ ಕಾರ್ಯಗಳನ್ನು ಮಾಡುತ್ತಿದ್ದಾರೆ. ಮಹಾಮಂಡಲೇಶ್ವರರೇ ಆಗಿರಲಿ, ಆದರೆ ಅವರೂ ಕೂಡ ಮಾತೆಯರೇ ನಿಮಿತ್ತರಾಗಿದ್ದಾರೆ ಎಂದು ಅರ್ಥ ಮಾಡಿಕೊಂಡಿದ್ದಾರೆ. ಹಾಗೂ ಮಾತೆಯರು ಇಂತಹ ಶ್ರೇಷ್ಠ ಕಾರ್ಯವನ್ನು ಸಹಜವಾಗಿ ನಡೆಸುತ್ತಿದ್ದಾರೆ. ಮಾತೆಯರ ಬಗ್ಗೆ ಒಂದು ಮಾತಿದೆ, ಅದು ನಿಜವಲ್ಲ, ಆದರೆ ಮಾತಿದೆ. ಇಬ್ಬರು ಮಾತೆಯರು ಒಟ್ಟಿಗೆ ಯಾವುದೇ ಕೆಲಸವನ್ನ ಮಾಡುವುದು ಕಷ್ಟ. ಆದರೆ ಇಲ್ಲಿ ಯಾರು ನಿಮಿತ್ತರಾಗಿದ್ದಾರೆ? ಮಾತೆಯರೇ ಅಲ್ಲವೇ? ಭೇಟಿಯಾಗಲು ಬಂದಾಗ ಏನನ್ನು ಕೇಳುತ್ತಾರೆ? ಮಾತೆಯರು ನಡೆಸುತ್ತಿದ್ದಾರೆ. ಪರಸ್ಪರ ಜಗಳವಾಡುವುದಿಲ್ಲವೇ? ಗಲಾಟೆ ಮಾಡುವುದಿಲ್ಲವೇ? ಆದರೆ ಅವರಿಗೇನು ಗೊತ್ತು, ಇವರು ಸಾಧಾರಣ ಮಾತೆಯರಲ್ಲ, ಇವರು ಪರಮಾತ್ಮನ ಮೂಲಕ ಮಾಡಿದಂತಹ ಆತ್ಮಗಳು ಮಾತೆಯರಾಗಿದ್ದಾರೆ. ಪರಮಾತ್ಮನ ವರದಾನ ಇವರನ್ನು ನಡೆಸುತ್ತಿದೆ. ಪಾಂಡವರು ಮಾತೆಯರಿಗೆ ಗೌರವವಿದೆ, ನಮಗೇನೂ ಇಲ್ಲ ಎಂದು ತಿಳಿದುಕೊಂಡಿಲ್ಲ ತಾನೇ. ತಮ್ಮದೂ ಕೂಡ ಗಾಯನವಿದೆ, 5 ಪಾಂಡವರು ಎಂಬ ಗಾಯನವಿದೆ. ಶಕ್ತಿಯರ ಜೊತೆ 7 ಶೀತಲೆಯರನ್ನು ತೋರಿಸುತ್ತಾರೆ. ಹಾಗೆಯೇ ಒಬ್ಬ ಪಾಂಡವನನ್ನು ತೋರಿಸುತ್ತಾರೆ. ಮತ್ತು ಪಾಂಡವರಿಲ್ಲದೆ ಮಾತೆಯರು ನಡೆಸಲಾಗುವುದಿಲ್ಲ, ಮಾತೆಯರ ವಿನಃ ಪಾಂಡವರು ನಡೆಸಲಾಗುವುದಿಲ್ಲ. 2 ಭುಜಗಳು ಬೇಕು, ಆದರೆ ಮಾತೆಯರನ್ನು ಬಹಳ ಪತನಕ್ಕೆ ಇಳಿಸಿದ್ದಾರಲ್ಲವೇ? ಆದ್ದರಿಂದ ತಂದೆ ಮಾತೆಯರನ್ನು ಜಗತ್ತು ಅಸಂಭವ ಎಂದು ತಿಳಿದುಕೊಂಡಿತ್ತು, ಅವರಿಂದ ಸಂಭವ ಮಾಡಿ ತೋರಿಸುತ್ತಿದ್ದಾರೆ. ಮಾತೆಯರನ್ನು ನೋಡಿ ತಾವು ಖುಷಿಯಾಗಿದ್ದೀರಲ್ಲವೇ ಅಥವಾ ಇಲ್ಲವೇ? ಖುಷಿಯಾಗಿದ್ದೀರಿ ತಾನೇ? ಒಂದು ವೇಳೆ ಮಾತೆಯರನ್ನು ತಂದೆ ನಿಮಿತ್ತ ಮಾಡಿರದಿದ್ದರೆ ಹೊಸ ಜ್ಞಾನ ಹೊಸ ಸಿಸ್ಟಮ್ ಆಗಿರುವ ಕಾರಣ ಪಾಂಡವರನ್ನ ನೋಡಿ ಬಹಳ ಘರ್ಷಣೆ ಆಗುತ್ತಿತ್ತು. ಹೊಸ ಜ್ಞಾನವಿರುವುದರಿಂದ ಮಾತೆಯರು ಗುರಾಣಿಯಾಗಿದ್ದಾರೆ, ಹೊಸ ಮಾತುಗಳಿವೆ. ಆದರೆ ಸಹೋದರಿಯರಿಗೆ ಸಹೋದರರು ಸದಾ ಜೊತೆಯಾಗಿದ್ದಾರೆ. ಪಾಂಡವರು ತಮ್ಮ ಕಾರ್ಯಗಳಲ್ಲಿ ಮುಂದಿದ್ದಾರೆ ಹಾಗೂ ಸಹೋದರಿಯರು ತಮ್ಮ ಕಾರ್ಯಗಳಲ್ಲಿ ಮುಂದಿದ್ದಾರೆ.
ಇಬ್ಬರ ಪರಾಮರ್ಶೆಯಿಂದ ಪ್ರತಿ ಕಾರ್ಯವು ನಿರ್ವಿಘ್ನವಾಗಿ ನಡೀತಾ ಇದೆ ಅಂತ.
ಅಣ್ಣ, ಬಾಬಾ ಹೇಳ್ತಾರೆ, 99ರಲ್ಲಿಯೇ ಮೌನ ಭಟ್ಟಿಗಳನ್ನ ಮಾಡುತ್ತಿದ್ದೀರಲ್ಲವೇ? ಜಗತ್ತು ಭಯಭೀತವಾಗಿದೆ ಮತ್ತು ತಾವು ಅವರೆಷ್ಟು ಭಯಗೊಂಡಿದ್ದಾರೋ ಅಷ್ಟೇ ತಾವೆಲ್ಲರೂ ನೆನಪಿನ ಆಳದಲ್ಲಿ ಹೋಗುತ್ತಿದ್ದೀರಿ. ಮನಸ್ಸಿನ ಮೌನವೇ ಆಗಿದೆ. ಜ್ಞಾನ ಸಾಗರನ ಆಳದಲ್ಲಿ ಹೋಗಿ ಹೊಸ ಹೊಸ ಅನುಭವಗಳ ರತ್ನಗಳನ್ನು ಪಡೆಯುವುದು. ಬಾಪ್ ದಾದಾ ಈ ಹಿಂದೆಯೂ ಸೂಚನೆಯನ್ನ ಕೊಟ್ಟಿದ್ದಾರೆ. ವರ್ತಮಾನ ಹಾಗೂ ಭವಿಷ್ಯವನ್ನ ಮಾಡಿಕೊಳ್ಳುವುದು ಎಲ್ಲದಕ್ಕಿಂತ ದೊಡ್ಡ ಸಂಪತ್ತಾಗಿದೆ. ಅದಾಗಿದೆ ಶ್ರೇಷ್ಠ ಸಂಕಲ್ಪದ ಖಜಾನೆ. ಸಂಕಲ್ಪದ ಶಕ್ತಿ ಬಹಳ ದೊಡ್ಡ ಶಕ್ತಿಯಾಗಿದೆ. ಅದು ತಾವು ಮಕ್ಕಳ ಬಳಿಯೇ ಇದೆ. ಶ್ರೇಷ್ಠ ಸಂಕಲ್ಪದ ಶಕ್ತಿ, ಸಂಕಲ್ಪಗಳು ಎಲ್ಲರ ಬಳಿಯೂ ಇದೆ. ಆದರೆ ಶ್ರೇಷ್ಠ ಶಕ್ತಿ, ಶುಭ ಭಾವನೆ, ಶುಭ ಕಾಮನೆಯ ಸಂಕಲ್ಪದ ಶಕ್ತಿ, ಮನಸ್ಸು ಬುದ್ಧಿಯನ್ನು ಏಕಾಗ್ರ ಮಾಡುವ ಶಕ್ತಿ, ಇದು ತಮ್ಮ ಬಳಿ ಮಾತ್ರವೇ ಇದೆ. ಮತ್ತು ಎಷ್ಟು ಮುಂದುವರಿಯುತ್ತೀರೋ ಈ ಸಂಕಲ್ಪ ಶಕ್ತಿಯನ್ನ ಜಮಾ ಮಾಡುತ್ತಾ ಹೋಗುತ್ತೀರಿ, ವ್ಯರ್ಥ ಮಾಡೋದಿಲ್ಲ. ವ್ಯರ್ಥವಾಗಿ ಕಳೆಯುವ ಮುಖ್ಯ ಕಾರಣವೆಂದರೆ ವ್ಯರ್ಥ ಸಂಕಲ್ಪ. ಮೆಜಾರಿಟಿ ಮಕ್ಕಳಲ್ಲಿ ಇಡೀ ದಿನ ವ್ಯರ್ಥ ಸಂಕಲ್ಪ ಇನ್ನೂ ಕೂಡ ಇದೆ ಎಂದು ಬಾಬ್ದಾದಾರವರು ನೋಡಿದ್ದಾರೆ. ಹೇಗೆ ಭೌತಿಕ ಧನವನ್ನು ಎಕಾನಮಿಯಿಂದ ಉಪಯೋಗಿಸುವವರು ಸದಾ ಸಂಪನ್ನರಾಗಿರುತ್ತಾರೆ ಮತ್ತು ವ್ಯರ್ಥವಾಗಿ ಕಳೆಯುವವರು ಮೋಸ ಹೋಗುತ್ತಾರೆ. ಹಾಗೆಯೇ ಶ್ರೇಷ್ಠ ಶುದ್ಧ ಸಂಕಲ್ಪಗಳಲ್ಲಿ ಎಷ್ಟು ಶಕ್ತಿ ಇದೆ ಎಂದರೆ ತಮ್ಮ ಕ್ಯಾಚಿಂಗ್ ಪವರ್, ವೈಬ್ರೇಷನ್ ಕ್ಯಾಚ್ ಮಾಡುವ ಶಕ್ತಿ ಬಹಳ ಹೆಚ್ಚಾಗಿರುತ್ತೆ. ಈ ವೈರ್ಲೆಸ್ ಟೆಲಿಫೋನ್ ಹೇಗೆ ಈ ಸೈನ್ಸ್ನ ಸಾಧನಗಳು ಕೆಲಸ ಮಾಡುತ್ತವೆಯೋ ಹಾಗೆಯೇ ಶುದ್ಧ ಸಂಕಲ್ಪಗಳ ಖಜಾನೆ ಹೀಗೆ ಕೆಲಸ ಮಾಡುತ್ತದೆ. ಲಂಡನ್ನಿನಲ್ಲಿ ಕುಳಿತಿರುವ ಯಾವುದೇ ಆತ್ಮ ವೈಬ್ರೇಷನ್ ಈ ವೈರ್ಲೆಸ್ ಅಥವಾ ಟೆಲಿಫೋನ್ ಅಷ್ಟೇ ಸ್ಪಷ್ಟವಾಗಿ ನಿಮಗೆ ಕ್ಯಾಚ್ ಆಗುತ್ತೆ. ಎಷ್ಟೊಂದು ಸಾಧನಗಳು ಬಂದಿವೆ, ಇವುಗಳಿಂದ ಸ್ಪಷ್ಟವಾಗಿ ತಮ್ಮ ಕ್ಯಾಚಿಂಗ್ ಪವರ್ ಏಕಾಗ್ರತೆಯ ಶಕ್ತಿಯಿಂದ ಹೆಚ್ಚಾಗುತ್ತೆ. ಈ ಆಧಾರಗಳು ಅಂತ್ಯಗೊಳ್ಳುತ್ತವೆ. ಈ ಎಲ್ಲ ಸಾಧನಗಳು ಯಾವ ಆಧಾರದ ಮೇಲಿವೆ? ಬೆಳಕಿನ ಆಧಾರದ ಮೇಲಿದೆ.
ಇಂದಿಗೂ ಕೂಡ ವಿಜ್ಞಾನದಲ್ಲಿ ಕೆಲವು ಇತ್ಯರ್ಥವಾಗದ ವಿಷಯಗಳಿವೆ, ಅದನ್ನು ತುಂಬಬೇಕಾಗಿದೆ. ಆದ್ದರಿಂದ ಬಾಪ್ದಾದ ಮತ್ತೊಮ್ಮೆ ಅಂಡರ್ಲೈನ್ ಮಾಡಿಸುತ್ತಿದ್ದಾರೆ. ಅಂತಿಮ ಸ್ಟೇಜ್, ಅಂತಿಮ ಸೇವೆ ಈ ಸಂಕಲ್ಪ ಶಕ್ತಿ ಬಹಳ ಫಾಸ್ಟಾಗಿ ಸೇವೆಯನ್ನು ಮಾಡಿಸುತ್ತದೆ. ಆದ್ದರಿಂದ ಸಂಕಲ್ಪ ಶಕ್ತಿಯ ಮೇಲೆ ಇನ್ನೂ ಹೆಚ್ಚು ಅಟೆನ್ಷನ್ ಕೊಡಿ, ಅದನ್ನು ಉಳಿಸಿರಿ, ಜಮಾ ಮಾಡಿರಿ, ಬಹಳ ಉಪಯುಕ್ತವಾಗಿದೆ. ಈ ಸಂಕಲ್ಪದ ಶಕ್ತಿಯನ್ನು ಪ್ರಯೋಗಿಸುವವರಾಗಿ ವಿಜ್ಞಾನಕ್ಕೆ ಏಕೆ ಮಹತ್ವವಿದೆ? ಪ್ರಯೋಗದಲ್ಲಿ ತಂದಾಗ ವಿಜ್ಞಾನವು ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತದೆ ಎಂದು ಎಲ್ಲರೂ ಅರ್ಥ ಮಾಡಿಕೊಳ್ಳುತ್ತಾರೆ. ಆದ್ದರಿಂದ ಶಾಂತಿಯ ಶಕ್ತಿಯನ್ನು ಪ್ರಯೋಗದಲ್ಲಿ ತರಲು ಏಕಾಗ್ರತೆಯ ಶಕ್ತಿಯ ಅಗತ್ಯವಿದೆ ಮತ್ತು ಏಕಾಗ್ರತೆಯ ಮೂಲ ಆಧಾರವೆಂದರೆ ಮನಸ್ಸಿನ ನಿಯಂತ್ರಣ ಶಕ್ತಿ. ಇದು ಮನೋಬಲವನ್ನು ಹೆಚ್ಚಿಸುತ್ತದೆ. ಮನೋಬಲಕ್ಕೆ ಬಹಳ ಮಹಿಮೆ ಇದೆ. ರಿದ್ಧಿ ಸಿದ್ಧಿಯವರು ಕೂಡ ಬಲದ ಮುಖಾಂತರ ಅಲ್ಪಾವಧಿಯ ಪವಾಡಗಳನ್ನು ತೋರಿಸುತ್ತಾರೆ. ತಾವು ವಿಧಿಪೂರ್ವಕ ರಿದ್ಧಿ ಸಿದ್ಧಿಯಲ್ಲ, ವಿಧಿಪೂರ್ವಕವಾಗಿ ಕಲ್ಯಾಣದ ಚಮತ್ಕಾರಗಳನ್ನು ತೋರಿಸಿದರೆ ವರದಾನವಾಗುತ್ತದೆ. ಆತ್ಮಗಳಿಗೆ ಈ ಸಂಕಲ್ಪದ ಶಕ್ತಿಯ ಪ್ರಯೋಗ ವರದಾನವಾಗಿ ಪರಿಣಮಿಸುತ್ತದೆ. ಹಾಗಾಗಿ ಮನಸ್ಸನ್ನು ನಿಯಂತ್ರಿಸುವ ನಿಯಂತ್ರಣ ಶಕ್ತಿ ತಮ್ಮಲ್ಲಿದೆ ಎಂದು ಪರಿಶೀಲಿಸಿಕೊಳ್ಳಿ. ವಿಜ್ಞಾನದ ಶಕ್ತಿಯಿಂದ ಹೇಗೆ ಸೆಕೆಂಡಿನಲ್ಲಿ ಸ್ವಿಚ್ ಆನ್ ಆಫ್ ಮಾಡಬಹುದು, ಹಾಗೆಯೇ ಸೆಕೆಂಡಿನಲ್ಲಿ ಮನಸ್ಸನ್ನು ಎಲ್ಲಿ ಬೇಕೋ, ಹೇಗೆ ಬೇಕೋ, ಎಷ್ಟು ಸಮಯ ಬೇಕೋ ಅಷ್ಟು ನಿಯಂತ್ರಿಸಲು ಸಾಧ್ಯವೇ. ಬಹಳ ಒಳ್ಳೊಳ್ಳೆಯ ತಮ್ಮ ಪ್ರತಿ ಹಾಗೂ ಸೇವೆಯ ಪ್ರತಿ ಬಹಳ ಒಳ್ಳೆಯ ಸಿದ್ಧಿರೂಪದ ಸಂಕಲ್ಪಗಳು ಕಾಣುತ್ತವೆ. ಆದರೆ ಬಾಪ್ದಾದ ನೋಡುತ್ತಾರೆ, ಸಂಕಲ್ಪದ ಶಕ್ತಿಯ ಜಮಾದ ಖಾತೆ ಇನ್ನೂ ಕೂಡ ಸಾಧಾರಣವಾಗಿದೆ. ಎಷ್ಟು ಇರಬೇಕಾಗಿತ್ತೋ ಅಷ್ಟು ಇಲ್ಲ. ಸಂಕಲ್ಪದ ಆಧಾರದ ಮೇಲೆ ಮಾತು ಹಾಗೂ ಕರ್ಮ ಆಟೋಮೆಟಿಕ್ ಆಗಿ ಆಗುತ್ತವೆ. ಬೇರೆ ಬೇರೆಯಾಗಿ ಪರಿಶ್ರಮ ಪಡುವ ಅವಶ್ಯಕತೆಯೇ ಇಲ್ಲ. ಇಂದು ಮಾತನ್ನು ನಿಯಂತ್ರಿಸುವುದು, ಇಂದು ದೃಷ್ಟಿಯನ್ನು ಅಟೆನ್ಷನ್ನಲ್ಲಿ ತರುವುದು, ಪರಿಶ್ರಮ ಪಡುವುದು, ಇಂದು ವೃತ್ತಿಯನ್ನು ಅಟೆನ್ಷನ್ನಿಂದ ಚೇಂಜ್ ಮಾಡುವುದು. ಸಂಕಲ್ಪ ಶಕ್ತಿ ಶಕ್ತಿಶಾಲಿಯಾಗಿದ್ದರೆ ಇವೆಲ್ಲವುಗಳು ಸ್ವತಃವಾಗಿ ನಿಯಂತ್ರಣದಲ್ಲಿ ಬರುತ್ತವೆ. ಪರಿಶ್ರಮದಿಂದ ಮುಕ್ತರಾಗುತ್ತೇವೆ. ಆದ್ದರಿಂದ ಸಂಕಲ್ಪ ಶಕ್ತಿಯ ಮಹತ್ವವನ್ನು ಅರಿತುಕೊಳ್ಳಬೇಕಂತೆ ತಮ್ಮ.
ಅಣ್ಣ, ಬಾಬಾ ದಾದಿಯರೊಂದಿಗೆ ಮಾತಾಡ್ತಿದ್ದಾರೆ. ಸದಾ ತಮ್ಮನ್ನು ಬಾಪ್ ದಾದಾ ಅವರ ನಯನದ ನಕ್ಷತ್ರ ಎಂದು ತಿಳಿದುಕೊಂಡಿದ್ದೀರಾ? ನಯನದಲ್ಲಿ ಸದಾ ತುಂಬಿಕೊಂಡಿರುವವರು ಸದಾ ದೃಷ್ಟಿಯಲ್ಲಿ ಇರುತ್ತಾರೆ. ಇದು ಕೂಡ ತಂದೆ ಮತ್ತು ಮಕ್ಕಳ ಸಂಗಮದ ಯುಗ ಶುಭದ ಹಬ್ಬವಾಗಿದೆ. ಭೇಟಿಯಾಗುವುದು, ಕೇಳುವುದು, ತಿನ್ನುವುದು, ಕುಡಿಯುವುದು ಇದು ಸಂಗಮದ ಹಬ್ಬವಾಗಿದೆ. ಹೀಗೆ ಆಚರಿಸುತ್ತಾ ನಮ್ಮ ಮನೆಗೆ ಹೋಗುತ್ತೇವೆ, ನಂತರ ರಾಜ್ಯದಲ್ಲಿ ಬರುತ್ತೇವೆ. ಬ್ರಹ್ಮ ತಂದೆಯ ಜೊತೆಗೆ ರಾಜ್ಯವನ್ನ ಮಾಡ್ತೇವೆ. ಚೆನ್ನಾಗಿದೆ. ಜಗತ್ತಿನವರು ಯೋಚನೆ ಮಾಡ್ತಾ ಇರ್ತಾರೆ ಮತ್ತು ತಾವು ಸದಾ ಆಚರಿಸುತ್ತಾ ಇರುತ್ತೀರಿ. ಏನಾಗುತ್ತದೆ, ಹೇಗಾಗುತ್ತದೆ ಎಂಬ ಯಾವ ಯೋಚನೆಯೂ ಇಲ್ಲ, ಯಾವುದೇ ಪ್ರಕಾರದ ಯೋಚನೆ ಇಲ್ಲ ಅಲ್ಲವಾ? ಒಳ್ಳೆಯದು. ಅಣ್ಣ, ಬಾಬಾ ನಮ್ಮೆಲ್ಲರಿಗೂ ವರದಾನ ಕೊಡ್ತಿದ್ದಾರೆ. ಈ ಅಂತಿಮ ಜನ್ಮದಲ್ಲಿ ಸಿಕ್ಕಿರುವ ಸರ್ವ ಶಕ್ತಿಗಳನ್ನ ಉಪಯೋಗಿಸುವ will power ಸಂಪನ್ನ ಭವ. ಈ ಮಧುರ ಡ್ರಾಮಾವು ಬಹಳ ಚೆನ್ನಾಗಿ ಮಾಡಲ್ಪಟ್ಟಿರುವುದಾಗಿದೆ. ಇದನ್ನು ಯಾರೂ ಬದಲಾಯಿಸಲು ಸಾಧ್ಯವಿಲ್ಲ. ಆದರೆ ಡ್ರಾಮಾದಲ್ಲಿ ಈ ಶ್ರೇಷ್ಠ ಬ್ರಾಹ್ಮಣ ಜನ್ಮಕ್ಕೆ ಬಹಳಷ್ಟು ಶಕ್ತಿಗಳು ಸಿಕ್ಕಿವೆ. ತಂದೆಯು ವಿಲ್ ಮಾಡಿದರು, ಆದ್ದರಿಂದ will power ಇದೆ. ಈ ಪವರನ್ನು ಉಪಯೋಗ ಮಾಡಿರಿ. ಯಾವಾಗ ಬೇಕೋ ಆಗ ಈ ಶರೀರದ ಬಂಧನಗಳಿಂದ ಭಿನ್ನ ಕರ್ಮಾತೀತ ಸ್ಥಿತಿಯಲ್ಲಿ ಸ್ಥಿತರಾಗಿ ಭಿನ್ನವಾಗಿದ್ದೇನೆ, ಮಾಲೀಕನಾಗಿದ್ದೇನೆ, ತಂದೆಯ ಮೂಲಕ ನಿಮಿತ್ತವಾಗಿರುವ ಆತ್ಮನಾಗಿದ್ದೇನೆ. ಈ ಸ್ಮೃತಿಯಿಂದ ಮನಸ್ಸು ಬುದ್ಧಿಯನ್ನ ಏಕಾಗ್ರ ಮಾಡಿಬಿಡಿ. ಆಗ will power ಸಂಪನ್ನರೆಂದು ಹೇಳಲಾಗುತ್ತೆ. ಅಣ್ಣ, ಇಂದಿನ ಸ್ಲೋಗನ್ ಆಗಿದೆ, ಹೃದಯದಿಂದ ಸೇವೆಯನ್ನ ಮಾಡುತ್ತೀರಿ ಎಂದರೆ ಆಶೀರ್ವಾದಗಳ ಬಾಗಿಲು ತೆರೆದು ಬಿಡುತ್ತೆ.
ನಿಮ್ಮೆಲ್ಲರಿಗೂ ಈ ಅಣ್ಣ ತಮ್ಮನ ಮುರುಳಿಯ ಕಾನ್ವರ್ಸೇಷನ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಈ ಚಾನೆಲ್ನ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಓಂ ಶಾಂತಿ.